ಗುರು, 500 ರೂಪಾಯಿ ಎಲ್ಲೋ ಕಳ್ದಾಗ್ಬಿಟ್ಟಿದ್ದೀನಿ ಗುರು. 500 ರೂಪಾಯಿ ನೋಟು ಮೇಲೆ ಜೋಬಿಯಲ್ಲಿ ಇಟ್ಕೊಂಡಿದ್ದೆ, ಜೋಬಿಯಲ್ಲೇ ಇಲ್ಲ. 500 ರೂಪಾಯಿ ಎಲ್ಲೋ ಕಳ್ದಾಗ್ಬಿಟ್ಟಿದ್ದೀನಲ್ಲ ಗುರು. ಗುರು, ಭಯಂಕರ ಮಳೆ ಗುರು. ಇಲ್ಲಿ ನೋಡ್ಬೋದು ಮಳೆ, ಯಪ್ಪ, ಸಿಕ್ಕಾಪಟ್ಟೆ ಮಳೆ ಬೀಳ್ತೈತೆ ನೋಡಿ ಮಳೆ. ಹಲೋ, ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಇನ್ನೊಂದು ಹೊಸ ಬ್ಲಾಗ್ಗೆ welcome. 1 lakh ಚಾಲೆಂಜಲ್ಲಿ ಇದು ಡೇ 3. ಇವತ್ತಿನ ಅರ್ನಿಂಗ್ಸ್ ಎಷ್ಟು ಏನಂತ ನೋಡೋಣ. ಆಲ್ರೆಡಿ ಆರ್ಡರ್ ಬಿದ್ದೈತೆ, ಪಿಕ್ ಮಾಡಿ ಡ್ರಾಪ್ ಮಾಡ್ಬೇಕು, ನಿಮಗೆ ಸಿಗ್ತೀನಿ ಬನ್ನಿ. ಕಂಗಲ್ ಮಂಗಲ್ ಆಗ್ಬಿಟ್ಟೆ ನಾನು ಆ ಆರ್ಡರ್ ನೋಡ್ಬಿಟ್ಟು. ಅಂತ ಆರ್ಡರ್ ಕೊಟ್ಟವನೆ. ಓಕೆ ಗೈಸ್, ಬೆಳಗ್ಗೆ ಒಂದು ಆರ್ಡರ್ ಡ್ರಾಪ್ ಮಾಡಿದೆ, ಅದಾದಮೇಲೆ ಇನ್ನೊಂದು ಆರ್ಡರ್ ಬಿತ್ತು, ಅದು ಡ್ರಾಪ್ ಮಾಡಿದೆ. ಅದಾದಮೇಲೆ ಯಶವಂತಪುರ ಒಂದು ಆರ್ಡರ್ ಬಿದ್ದಿತ್ತು. ಯಶವಂತಪುರದಿಂದ ಅದೇ ಯಶವಂತಪುರಕ್ಕೆ ಡ್ರಾಪ್ ಮಾಡಿದ್ದು. ಡ್ರಾಪ್ ಮಾಡಿದ್ಮೇಲೆ ಅಲ್ಲಿಂದ ಒಂದು ಆರ್ಡರ್ ಕೊಟ್ಟವನು. ಕಂಗಲ್ ಮಂಗಲ್ ಆಗ್ಬಿಟ್ಟೆ ನಾನು ಆ ಆರ್ಡರ್ ನೋಡ್ಬಿಟ್ಟು. ಅಂತ ಆರ್ಡರ್ ಕೊಟ್ಟವನೆ. 22 ಕಿಲೋಮೀಟ್ರಿಗೆ 600 ರೂಪಾಯಿ ಕೊಟ್ಟವನೆ. ಇಲ್ಲಿ ನೋಡ್ಬೋದು, 22 ಕಿಲೋಮೀಟ್ರಿಗೆ 600 ರೂಪಾಯಿ ಕೊಟ್ಟವನೆ ಅಂದರೆ ಒಂಥರ ಖುಷಿ ಆಗ್ತೈತೆ ನನಗಂತೂ. ಏನರಿಂದ ಅಂದರೆ ಇದು ನಾನು ತೋರಿಸಿದ್ ಬಂದ್ಬಿಟ್ಟು ಆಲ್ಮೋಸ್ಟು 40 ಕಿಲೋಮೀಟ್ರ್ ಅಷ್ಟು ತೋರಿಸ್ತು, 46 ಕಿಲೋಮೀಟ್ರು, 40 ಕಿಲೋಮೀಟ್ರನ್ನ ತೋರಿಸಿದ್ದು. ನಾನು ಬಂದಿದ್ದು 22 ಕಿಲೋಮೀಟ್ರ್ ನಾನು ಬಂದ್ಬಿಟ್ಟೆ ಅಷ್ಟೇ. 22 ಕಿಲೋ ಅಲ್ಲಿ ನೋಡಿ, ಟೋಟಲ್ಲು 65 ಕಿಲೋಮೀಟ್ರ್ ತೋರಿಸಿರೋದು. ಇದಲ್ಲ, ಒಂದು ಸೆಕೆಂಡ್ ಇರಿ. ಯಾವ್ದು ಗುರು ಅದು ನಾನು ಮಾಡಿದ್ದು? ಎಲ್ಲಿ ಇದೆ ತಾನೆ? ಹಾಂ, ಇದೆ. ಇಲ್ಲಿ ನೋಡು, 39 ಕಿಲೋಮೀಟ್ರ್ ನಂಗೆ ತೋರಿಸಿದ್ದು. ಮ್ಯಾಪಲ್ಲಿ ತೋರಿಸಿದ್ರೆ ಶಾರ್ಟ್ ಕಟ್ ಇತ್ತು 22 ಕಿಲೋಮೀಟ್ರ್. ಹಾಗೆ 22 ಕಿಲೋಮೀಟ್ರ್ ಬಂದಿದ್ದಕ್ಕೆ ನಮ್ಗೆ 600 ರೂಪಾಯಿ ಕೊಟ್ಟವನೆ. 22 ಕಿಲೋಮೀಟ್ರಿಗೆ 600 ರೂಪಾಯಿ. ಒಂಥರ ಖುಷಿ ಆಗ್ತೈತೆ. ಈ ಥರ ಆರ್ಡ್ರು ಡೈಲಿ ಬಿತ್ತು ಅಂದರೆ ಶ್ರೀಮಂತರಾಗ್ಬಿಡ್ಬೋದು ನಾವು. ಆದರೆ ಬೀಳಲ್ವಲ್ಲ, ರೇರ್, ಯಾವತ್ತೋ ಒಂದಿನ ಬೀಳೋದು. ಇನ್ನೊಂದು 750 ರೂಪಾಯಿ ಆರ್ಡ್ರ್ ಬಿತ್ತೊಂದು, ಅದು ಬೇರೆ ಯಾರೋ ಎತ್ಕೊಬಿಟ್ರು. ಸರಿ ಅಂತ ನೆಕ್ಸ್ಟ್ ಇದು ಬಿತ್ತು ನಮ್ಮ ಹತ್ರ ಇಲ್ಲಿ. ಪರವಾಗಿಲ್ಲ, ನಮ್ಮ ಹತ್ರ ಇಲ್ಲಿ ಒಳ್ಳೊಳ್ಳೆ ಆರ್ಡ್ರ್ ಕೊಡ್ತಾನೆ. ಬಟ್ ಆದರೆ ಅದೇ ವೆಯ್ಟ್ ಮಾಡಬೇಕಷ್ಟೆ. ಇಲ್ಲಿ ಡ್ರಾಪ್ ಮಾಡಿದೆ, ಇನ್ನೂ ಯಾವುದು ಆರ್ಡ್ರ್ ಇಲ್ಲ. ಕೊರಲೂರು ಇಲ್ಲಿ ಡ್ರಾಪ್ ಮಾಡಿದ್ದೀನಿ. ಹುಳಿಮಾವು, ಕೊರಲೂರು ಎಲ್ಲ ಪಕ್ಕ ಪಕ್ಕದಲ್ಲೇ. ಇಲ್ಲಿ ನೋಡ್ಬೋದು ಹುಳಿಮಾವು ಡ್ರಾಪ್ ಮಾಡಿದ್ದೀನಿ. ಈಗ ಡ್ರಾಪ್ ಮಾಡಿದ್ಮೇಲೆ ಇವಾಗ ಊಟ ಮಾಡಿಲ್ಲ. ಊಟ ಸ್ವಲ್ಪ ಹೊತ್ತು ಊಟ ಗೀಟ ಮಾಡ್ಕೊಂಡು ಸ್ವಲ್ಪ ರೆಸ್ಟ್ ತಗೊಂಡು ತಿರ್ಗಿ ಆಮೇಲೆ ಸ್ಟಾರ್ಟ್ ಮಾಡ್ತೀನಿ. ಹೆಂಗಿದ್ರು 3 ಗಂಟೆ ಮೇಲೇ ಆರ್ಡರ್ ಬೀಳೋದು ನಂಗೆ ಗೊತ್ತಾಯಿತು. ಅದಕ್ಕೆ ಇವಾಗ ಫಸ್ಟ್ ಹೋಗಿ ಊಟ ಮಾಡ್ತೀನಿ, ಹಸ್ವಾಗ್ತೈತೆ. ಊಟ ಮಾಡ್ಕೊಂಡು ಆಮೇಲೆ ತಿರ್ಗಿ ಡ್ಯೂಟಿ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಆಲ್ಮೋಸ್ಟು ಎಷ್ಟಾಯ್ತು ಅಂದರೆ ಅರ್ನಿಂಗ್ಸ್ ಇವತ್ತು ನಂದು 300, 300, 600, 700, 800, 900, 1000, 1100, 1200, 1300 ರೂಪಾಯಿ ಆಯ್ತು ಆಲ್ರೆಡಿ. 2:30ಗೆ ಇಟ್ಕೊಳ್ಳಿ ಟೈಮು, 2:25. 2:25ಗೆ 1600 ಆಗೈತೆ. ಸರಿ, 1600, ಹಾಂ, 700, 600, 700, 800, 900, 1000, 1100, 1200, 1300, 1300 ಆಗೈತೆ ಅರ್ನಿಂಗ್ಸ್ ಇವಾಗ 2:30ಗೆ. ವೆಯ್ಟ್ ಮಾಡೋಣ, ವೆಯ್ಟ್ ಮಾಡಿ ಊಟ ಗೀಟ ಮಾಡ್ಕೊಂಡು ಆಮೇಲೆ ಆರ್ಡರ್ ಆಗೋದು ಬಿತ್ತು ಅಂದರೆ ನಾನು ನಿಮಗೆ ಸಿಗ್ತೀನಿ ಬನ್ನಿ.
ಗುರು, 500 ರೂಪಾಯಿ ಎಲ್ಲೋ ಕಳ್ದಾಗ್ಬಿಟ್ಟಿದ್ದೀನಿ ಗುರು. 500 ರೂಪಾಯಿ ನೋಟು ಮೇಲೆ ಜೋಬಿಯಲ್ಲಿ ಇಟ್ಕೊಂಡಿದ್ದೆ, ಜೋಬಿಯಲ್ಲೇ ಇಲ್ಲ. 500 ರೂಪಾಯಿ ಎಲ್ಲೋ ಕಳ್ದಾಗ್ಬಿಟ್ಟಿದ್ದೀನಲ್ಲ ಗುರು.
ಅಯ್ಯೋ, ತುಂಬ ಬೇಜಾರಾಗ್ತೈತೆ. 500 ರೂಪಾಯಿ ಕಲ್ದಾಕಿದ್ದೀನಿ, ಇಲ್ಲಿ ಚೇಂಜ್ ಐತೆ, ಇಲ್ಲಿ ನೋಡ್ಬೋದು. 500 ರೂಪಾಯಿ ನೋಟ್ ಒಂದಿತ್ತು, ಏನಾಯ್ತು ಗೊತ್ತಿಲ್ಲ, ಎಲ್ಲಿ ಬಿತ್ತಂತ. 500 ರೂಪಾಯಿ ನೋಟು ಓಕೆ. ಛ, ಏನು ಗುರು ಇದು, ಏನೋ ಮಾಡಕ್ಕೆ ಹೋಗಿ ಏನೇನೋ ಆಯಿತು. What the heck. 500 ರೂಪಾಯಿ ಎಲ್ಲಿ ಬಿತ್ತೋ ಗೊತ್ತಿಲ್ವೇ. ಅಯ್ಯೋ, 500 ರೂಪಾಯಿ ಕಲ್ದಾಕೊಂಡಿದ್ದೀನಿ ನಾನು. ಕೋತ್ ನನ್ನ ಮಗ ನಾನು, ಎಂಥ ಕೋತ್ ನನ್ನ ಮಗ ಹೇಳಿ. ಅದೇ ದುಡಿಯೋದು ಈ ಥರ ಕತ್ತೆ ದುಡ್ದಂಗೆ ದುಡಿಯೋದು, ಕಲ್ದಾಕೋದು. 500 ರೂಪಾಯಿ ಎಲ್ಲೋಯ್ತೋ ಗೊತ್ತಿಲ್ಲ. ಇವಾಗ 500 ರೂಪಾಯಿ ಕಲ್ದಾಗಿದ್ದೀನಿ ಅಂತ ನೆಮ್ಮದಿನೇ ಇಲ್ಲ ನನಗೆ. ಇವಾಗ ಊಟ ಮಾಡೋಣ ಅಂತ ಇಳ್ದೆ ಕೆಳಗೆ, ಕಾಸು ನೋಡೋಣ ಎಷ್ಟೈತೆ ಅಂತ ನೋಡಿದ್ರೆ 500 ರೂಪಾಯಿ ಇಲ್ಲ. 500 ರೂಪಾಯಿ ನೋಟ್ ಒಂದಿತ್ತು, 500 ರೂಪಾಯಿ ನೋಟೇ ಇಲ್ಲ ಇದರಲ್ಲಿ. ಏನದು ಇದ್ರಲ್ಲಿ ಐತಾ? ಇಲ್ಲ. 500 ರೂಪಾಯಿ ಎಲ್ಲಿ ಕಲ್ದಾಗ್ಬಿಟ್ಟು ಅಂತ ಗೊತ್ತಿಲ್ವೇ. ಜೋಬು ಎಲ್ಲೂ ಇಲ್ಲ. ಛ, 500 ರೂಪಾಯಿ ಎಲ್ಲ ಕಲ್ದಾಗ್ಬಿಟ್ಟಿದ್ದೀನಿ, 500 ರೂಪಾಯಿ ಹೋಯ್ತು. ಅಯ್ಯೋ. ಸರಿ, ಮನೆಯಲ್ಲಿ ಏನಾದರೂ ಕೊಟ್ಟಿದ್ದೀನ ಕೇಳಿ ನೋಡ್ತೀನಿ ರೀ. ಗೈಸ್, ಮನೆಯಲ್ಲೂ ಕೊಟ್ಟಿಲ್ಲ, ಎಲ್ಲ ಕಲ್ದಾಗ್ಬಿಟ್ಟಿದ್ದೀನಿ ಗುರು. 500 ರೂಪಾಯಿ ಹೋಯ್ತು. ಏನಾಯ್ತೋ ಗೊತ್ತಿಲ್ಲ. ನಂಗೆ ತಲೆ ಕೆಡ್ತೈತೆ. ಕಷ್ಟ ಪಡ್ದು ದುಡ್ದಿದ್ದು 500 ರೂಪಾಯಿ ಕಾಣಿಸ್ತಾ ಇಲ್ವೇ. ಅಯ್ಯೋ, ಸರಿ ಬಿಡಿ, ನಾವು ದುಡ್ದಿರೋದು ನಿಯತ್ತಿಂದ ದುಡ್ದಿದ್ರೆ ನಮಗೆ ಸಿಕ್ಕೇ ಸಿಗುತ್ತೆ, ಏನು ಮಾಡೋಕ್ಕಾಗಲ್ಲ. ಬೇಜಾರಾಗ್ತೈತೆ, ಬಟ್ ಇನ್ನೇನು ಮಾಡೋಕ್ಕಾಗತ್ತೆ ಸಿಕ್ಕಿಲ್ಲ ಅಂದ್ರೆ. ಸರಿ, ಓಕೆ, ಊಟ ಮಾಡ್ಕೊಂಡು ನಿಮ್ಗೆ ಸಿಗ್ತೀನಿ ರೀ. ಇಂದ ಒಂದು ಬಾಡಿಗೆ ಬಂತು, ಕೈ ಬಾಡಿಗೆ. ಕೈ ಬಾಡಿಗೆ ಬಂದ್ಬಿಟ್ಟು ಮೆಜೆಸ್ಟಿಕಲ್ಲಿ ಡ್ರಾಪ್ ಮಾಡಿದೆ. ಡ್ರಾಪ್ ಮಾಡಿ ವೆಯ್ಟ್ ಮಾಡ್ತಾ ಇದ್ದೀನಿ, ಯಾವುದಾದ್ರು ಆರ್ಡರ್ ಬೀಳುತ್ತಾ ಏನು ಅಂತ. ಗುರು ಭಯಂಕರ ಆರ್ಡರ್ ಬೀಳ್ತೈತೆ, ಎಲ್ಲ ಲೋಕಲ್ಲೇ ಬೀಳ್ತೈತೆ, ಲಾಂಗ್ ಯಾವುದು ಬೀಳ್ತಾ ಇಲ್ಲ. ಲಾಂಗ್ ವೆಯ್ಟ್ ಮಾಡ್ತಾ ಇದ್ದೀನಿ. ಅಲ್ಲಿಂದ ಬಂದು ಇಲ್ಲಿ ಮೆಜೆಸ್ಟಿಕಲ್ಲಿ ಡ್ರಾಪ್ ಮಾಡಿದೆ. ಮೆಜೆಸ್ಟಿಕಲ್ಲಿ ಏನು ಮಳೆ ಗುರು, ಭಯಂಕರ ಮಳೆ ಬೀಳ್ತೈತೆ. ಯಪ್ಪ, ನೋಡು ಮಳೆ, ಸಾಕಾದಾಗ ಮಳೆ ಬೀಳ್ತೈತೆ, ನೋಡ್ಬೋದು. ಮೆಜೆಸ್ಟಿಕ್ ಇದು.
ಆ 500 ರೂಪಾಯಿ ಲಾಸ್ಟಿಗೆ ಸಿಕ್ಕೇ ಇಲ್ಲ ಗುರು, ಎಲ್ಲ ಮಿಸ್ ಆಗ್ಬಿಟ್ಟೈತೆ, ಹೋಯ್ತು 500 ರೂಪಾಯಿ. ಪರವಾಗಿಲ್ಲ ಬಿಡಿ, ಏನು ಮಾಡೋಕ್ಕಾಗಲ್ಲ. ಟೈಮು ಚೆನ್ನಾಗಿಲ್ಲ ಅನ್ಸುತ್ತೆ ಅದಕ್ಕೆ. ಓಕೆ, ಇವಾಗ ಆರ್ಡ್ರ್ ವೆಯ್ಟ್ ಮಾಡ್ತಾ ಇದ್ದೀನಿ. ಆರ್ಡ್ರ್ ಯಾವುದು ಬೀಳ್ತಾ ಇಲ್ಲ. ನಮ್ಮ ಏರಿಯಾ ಸೈಡ್ ಯಾವ್ದಾದ್ರು ಬಂದರೆ ಏರಿಯಾ ಸೈಡ್ ಹೋಗ್ಬಿಡ್ತೀನಿ. ವೆಯ್ಟ್ ಮಾಡಿ ನೋಡೋಣ, ಆರ್ಡ್ರ್ ಯಾವ್ದು ಬೀಳತ್ತಾ ಹೆಂಗೆ ಏನಂತ. ಆರ್ಡ್ರು ಯಾವುದು ಬೀಳ್ತಾ ಇಲ್ಲ. ಇವಾಗ ಟೈಮ್ ಬಂದ್ಬಿಟ್ಟು ಕರೆಕ್ಟಾಗಿ 3:38 ಆಗೈತೆ ಟೈಮು, ನೋಡ್ಬೋದು 3:38. ನೋಡೋಣ ಯಾವ್ದಾದ್ರು ಆರ್ಡ್ರ್ ಬೀಳುತ್ತಾ ಏನು ಅಂತ. ಯಾವ್ದಾದ್ರು ಬಿದ್ಮೇಲೆ ನಿಮಗೆ ಸಿಗ್ತೀನಿ ಬನ್ನಿ.
ಗುರು ಭಯಂಕರ ಮಳೆ ಗುರು, ಇಲ್ಲಿ ನೋಡ್ಬೋದು ಮಳೆ, ಯಪ್ಪ ಸಿಕ್ಕಾಪಟ್ಟೆ ಮಳೆ ಬೀಳ್ತೈತೆ ನೋಡಿ ಮಳೆ. ಯಪ್ಪ. ನೋಡಿ ಸೀಟೆಲ್ಲ ಫುಲ್ ನೆಂದೋಯ್ತು. ಈ ಕಡೆ ಬೇರೆ ಕಟ್ಟಿಲ್ಲ, ಯಪ್ಪ ಫುಲ್ ಭಯಂಕರ ಮಳೆ ಮಾತ್ರ. ನೋಡಿ ಏನು ಕಾಣಿಸ್ತಾ ಇಲ್ಲ ಗ್ಲಾಸ್, ಯಪ್ಪ ಸ್ವಾಮಿ ನೋಡಿ ಮಳೆ.
ಇಲ್ಲಿ ನೋಡ್ಬೋದು ಆರ್ಡ್ರ್ ಹೆಂಗ್ ಕೊಡ್ತಾವನೆ ಅಂತ. ಬೇಕು ಅನ್ನೋ ಸೈಡ್ ಕೊಡಲ್ಲ, ಬೇಡ ಅನ್ನೋ ಸೈಡ್ ಎಲ್ಲ ಕೊಡ್ತಾವನೆ ಗುರು ಆರ್ಡ್ರು. ನಮ್ಮ ಏರಿಯಾ ಸೈಡ್ ಒಂದು ಕೊಟ್ರೆ ಸಾಕು ನನಗೆ. ನಮ್ಮ ಏರಿಯಾ ಸೈಡ್ ಒಂದು ಕೊಡ್ತಾ ಇಲ್ಲ. ವೆಯ್ಟ್ ಮಾಡ್ತಾ ಇದ್ದೀನಿ ನಮ್ಮ ಏರಿಯಾ ಸೈಡ್ಗೆ. ಏರಿಯಾ ಸೈಡ್ ಕೊಡ್ತಾ ಇಲ್ಲ. ಏರಿಯಾ ಸೈಡ್ ಕೊಟ್ಟ ಅವಾಗ ಒಂದೆರಡು ಆರ್ಡ್ರ್ ಕೊಟ್ಟ. ಇಲ್ಲಿ ಪಿಕಪ್ ಹತ್ರ ಬಂದಿದ್ದೀನಿ, ಕ್ಯಾನ್ಸಲ್ ಮಾಡ್ತಾರೆ ಕೋತ್ ನನ್ನ ಮಕ್ಕಳು. ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ, ಯಾವುದು ಆರ್ಡ್ರ್ ಇಲ್ಲ. ಇವತ್ತಿನ ಅರ್ನಿಂಗ್ಸ್ ಹೇಳ್ತೀನಿ ನೋಡಿ. ಇದ್ರಲ್ಲಿ ಬಂದ್ಬಿಟ್ಟು ಓಲಾದಲ್ಲಿ ಬಂದ್ಬಿಟ್ಟು ಎಷ್ಟಾಗೈತೆ ಅಂತ ತೋರಿಸ್ತೀನಿ. ಒಂದು ಸೆಕೆಂಡ್ ರೀ. ಏನು ಗುರು ಇದು ಆರ್ಡ್ರ್? ಬೇಕು ಅನ್ನೋ ಸೈಡ್ ಕೊಡ್ರ ಅಂದ್ರೆ ಬೇಡ ಅನ್ನೋ ಸೈಡೇ ಕೊಡ್ತಾರೆ. ನೋಡೋದು, 568 ರೂಪಾಯಿ ಓಲಾದಲ್ಲಿ. ನಮ್ಮ ಏರಿಯಾ ಸೈಡ್ ಒಂದು ಕೊಡ್ರೋ ಅಂದ್ರೆ ಕೊಡ್ತಾ ಇಲ್ಲ, ಬೇಡ ಅನ್ನೋ ಸೈಡೆಲ್ಲ ಕೊಡ್ತಾವನೆ. ಇಲ್ಲಿ ನೋಡಿ, ಇಲ್ಲಿ ಬನಶಂಕರಿ. ಅಪ್ಪ, ಇಷ್ಟೊತ್ತಲ್ಲಿ ಬನಶಂಕರಿಗೆ ಹೋಗ್ಕೊಂಡು ಅಲ್ಲೇ ಕತೆಗಾಯದ ನನ್ನ ಮಕ್ಳ. ಏನ್ ಗುರು ಇದು? ಇಲ್ಲಿ ನೋಡಿ, ಇಲ್ಲಿ ಹೆಂಗ್ ಕೊಡ್ತಾವನಂತ. ನಿನಗೆ ಯಾವ್ದು ಬೇಕು ತಗೋ ತಗೋ ಅಂತ ಕೊಡ್ತಾವನೆ. ಬಟ್ ನಮ್ಮ ಏರಿಯಾ ಸೈಡ್ ಒಂದು ಕೊಡ್ತಾ ಇಲ್ಲ, ಎಲ್ಲ ಬೇರೆ ಸೈಡ್ ಎಲ್ಲ ಕೊಡ್ತಾವನೆ. ನಮ್ಮ ಏರಿಯಾ ಸೈಡ್ ಒಂದು ಕೊಡು ಅಂದ್ರೆ ಕೊಡ್ತಾ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ಹೆಂಗ್ ಕೊಡ್ತಾವನಂತ. ತಗೋ ತಗೋ ಅಂತ ಕೊಡ್ತಾವನೆ ಗುರು ಆರ್ಡ್ರು. ಯಪ್ಪ, ಇಲ್ಲಿ ನೋಡಿ, ಇಲ್ಲಿ HSR ಬನ್ನಿ ಗುರು, ಆರ್ಡ್ರ್ ಬಿಲ್ಲಲ್ಲ ಅಂತೀರಲ್ಲ, HSR ಬನ್ನಿ. ನಿಂಗೆ ಯಾವ ಥರ ಬೇಕು ಎಲ್ಲ ಆರ್ಡ್ರಿಗೂ ಸಿಗತ್ತೆ ಇಲ್ಲಿ HSR ಲೇಔಟಲ್ಲಿ. ಇಲ್ಲಿ ನೋಡಿ, ಇಲ್ಲಿ ತಗೋ ತಗೋ ಅಂತ ಕೊಡ್ತಾವನೆ. ಅಯ್ಯತ್ತೇರಿಕೆ ಇರೋ ಸ್ವಲ್ಪ ಹೊತ್ತು. ಯಪ್ಪ ಸ್ವಾಮಿ, ಆಗಲ್ಲ ಗುರು. ಇಲ್ಲಿ ನೋಡಿ, ಇಲ್ಲಿ ಯಶವಂತಪುರ. ಯಾಯ್ ಯಶವಂತಪುರ ಇಲ್ಲಿ ನೋಡ್ಬೋದು, 388 ರೂಪಾಯಿ, 80 ರೂಪಾಯಿ ಕೊಡ್ತಾವನೆ. ಯಪ್ಪ, ಹೋಗಿ ಹೋಗಿ ಹೋಗೋದು ಇಲ್ಲ ಈ ಟೈಮಲ್ಲಿ ಹೋಗ್ಬಿಟ್ರೆ ಅಷ್ಟೇ. ಕಮ್ಮನಹಳ್ಳಿ ಲೋ, ನಾನು ಇರೋ ಎಷ್ಟಾಗತ್ತೆ ತೋರಿಸ್ತೀನಿ. ಹಾಂ, ನೋಡ್ಬೋದು, 594 ರೂಪಾಯಿ ಆಗೈತೆ. ಯಪ್ಪ, ಏನು ಆರ್ಡ್ರ್ ಕೊಡ್ತಾವನೆ ಇಲ್ಲಿ ನೋಡಿ. ಇಲ್ಲಿ ಈ ಕಡೆ ಎಲ್ಲ ತುಂಬ ಟ್ರಾಫಿಕ್ ಐತೆ ಗುರು, ಅದಕ್ಕೇನೆ ಯಾರು ಹೋಗ್ತಾ ಇಲ್ಲ. ಯಪ್ಪ, ಕೂಡ್ಲು ಗೇಟು 117 ಪ್ಲಸ್ ಒಂದೆರಡು ರೂಪಾಯಿ ಕೊಡ್ತಾವನೆ. HSR RTO to HSR. ಇದು ಹೋಗೋಣ, 3 ಕಿಲೋಮೀಟ್ರು. ಹೋಗಪ್ಪ. ಹೊಸೂರು. ಯಪ್ಪ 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 ಯಪ್ಪ, ಏನು ಆರ್ಡ್ರ್ ಕೊಡ್ತಾವನಪ್ಪ ಸ್ವಾಮಿ. ಓಕೆ, ನಮ್ಮ ಹತ್ರ ಇಲ್ಲಿ ಒಂದು ಇಲ್ಲಿ ನೋಡಿ, ಇಲ್ಲಿ ನಾನು ಆ ಕಡೆ ಹೋಗ್ಲಿ ಈ ಕಡೆ ಹೋಗ್ಲಿ, ನಮ್ಮ ಹತ್ರ ಇಲ್ಲಿ ಒಂದು 600 ಆಗೈತೆ. ಇಲ್ಲಿ ನೋಡ್ಬೋದು 600. ಯಪ್ಪ, ಇಲ್ಲಿ ನೋಡಿ, ಇಲ್ಲಿ ಆರ್ಡ್ರ್ ಏನು ಕೊಡ್ತಾವನೆ ಅಂತ. ತಗೋ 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 ಅಂತ ಕೊಡ್ತಾವನೆ ಗುರು. ನಮ್ಮ ಏರಿಯಾ ಸೈಡ್ ಒಂದು ಕೊಡ್ತಾ ಇಲ್ಲ.
ಓಕೆ, ಇವತ್ತಿನ ಅರ್ನಿಂಗ್ಸ್ ಬಂದ್ಬಿಟ್ಟು 2000 ಚಿಲ್ಲರೆ ಆಗೈತೆ. ಆಲ್ರೆಡಿ ಕ್ಯಾಲ್ಕುಲೇಟ್ ಮಾಡಿ ಇಕ್ಕಿದ್ದೀನಿ.
ಬೇರೆ ಸೈಡ್ ಬೀಳ್ತಾ ಇಲ್ಲ. ಯಪ್ಪ, ಹೆಂಗ್ ಕೊಡ್ತಾವನಂದ್ರ ತಗೋ ತಗೋ ಅಂತ ಕೊಡ್ತಾವನ್. ನೀಳಸಂದ್ರ ಅಂತೆ.
ಈ ಕಡೆ ಎಲ್ಲ ಫುಲ್ ಜಾಮ್ ಇರತ್ತೆ ಗುರು ಇಷ್ಟೊತ್ತಲ್ಲೆಲ್ಲ ಹೋಗ್ಬಿಟ್ರೆ. ಅದಕ್ಕೆ ಯಾವನು ಹೋಗಲ್ಲ ಆ ಕಡೆನೂ. ಇಲ್ಲಿ ನೋಡ್ಬೋದು ಎಷ್ಟಾಗೈತೆ ಅಂತ. ಯಪ್ಪ, ಒಂದು ಸೆಕೆಂಡು ಗ್ಯಾಪ್ ಕೊಡ್ತಾ ಇಲ್ಲ ಯಪ್ಪ. ಬ್ಯಾಕ್ ಟು ಬ್ಯಾಕ್, ಇದ್ರಲ್ಲಿ ಹೋದ್ರೆ ಅದರಲ್ಲಿ, ಅದ್ರಲ್ಲಿ ಹೋದ್ರೆ ಇದರಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಒಂದ್ ಸೆಕೆಂಡ್ ಗ್ಯಾಪ್ ಬಿಡ್ರೋ ಯಪ್ಪ ಸ್ವಾಮಿ. ಯೋ ಅಯ್ಯೋ, ಮಹದೇವಪುರ ಕೊಡ್ತಾವನೆ. 17 ಕಿಲೋಮೀಟ್ರಿಗೆ 280 ರೂಪಾಯಿ ಕೊಡ್ತಾವನೆ. ಕಮ್ಮಿ ಆಯ್ತು ಗುರು ಇದು ಮಹದೇವಪುರ ವೈಟ್ ಫೀಲ್ಡ್ಗೆ. ಇನ್ನೂ ಜಾಸ್ತಿ ಕೊಡ್ಬೇಕು. 17 ಕಿಲೋಮೀಟ್ರಿಗೆ 300ವರೆಗೂ ಬರ್ಬೇಕಿದು. 280 ಕೊಡ್ತಾವನೆ. ಹೋಗಲ್ಲ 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 ಅಂತ ಇಲ್ಲೇ ಇದ್ರೆ ನನ್ನ ಟೈಮ್ ಇಲ್ಲೇ ಆಗೋಂಗೈತೆ. ಇಲ್ಲಿ ನೋಡಿ, ಇಲ್ಲಿ 2000, ಅಯ್ಯೋ ಒಂದು ಸೆಕೆಂಡ್. ಇಲ್ಲಿ ನೋಡಿ, 2050 ರೂಪಾಯಿ ಆಗೈತೆ. ನೋಡ್ಕೊಬಿಡಿ, 2050 ರೂಪಾಯಿ ಇವತ್ತು ಅರ್ನಿಂಗ್ಸು. ಇನ್ನು ನಮ್ಮ ಏರಿಯಾ ಸೈಡ್ ಯಾವ್ದಾದ್ರು ಬಿದ್ದರೆ ಎತ್ಕೊಂಡು ಹೋಗ್ಬೇಕು. ನೋಡೋಣ, ಯಾವುದಾದ್ರು ಬಿದ್ದರೆ ಮಾಡ್ತೀನಿ. ಬನ್ನಿ, ನಿಮ್ಗೆ ಇನ್ನ ಸಿಗ್ತೀನಿ ಆಮೇಲೆ ಅರ್ನಿಂಗ್ಸ್ ಮಾಡಿ. ಗೈಸ್, ಇವತ್ತು ಡೇ 3 ಅರ್ನಿಂಗ್ಸ್ ಹೇಳುವ ಸಮಯ ಎಷ್ಟಾಗೈತೆ ಏನಂತ ಇಲ್ಲಿ ನೋಡ್ಬೋದು. ರ್ಯಾಪಿಡೋದಲ್ಲಿ 600 ಇಟ್ಕೊಳ್ಳಿ, ನಮ್ಮ ಹತ್ರ 600. ಮತ್ತು ಓಲಾದಲ್ಲಿ 868 ರೂಪಾಯಿ. ಮತ್ತು ಕೈ ಬಾಡಿಗೆ ಒಂದು 250. ಟೋಟಲ್ ಇಲ್ಲಿ ಮಾಡಿದ್ದೀನಿ ಎಷ್ಟಾಯಿತು ಅಂತ ಇಲ್ಲಿ ನೋಡ್ಬೋದು. ಟೋಟಲ್ ಅರ್ನಿಂಗ್ಸ್ ಬಂದು ನಂದು ಇಷ್ಟ ಆಗೈತೆ. ಲಾಸ್ಟಲ್ಲಿ ಒಂದು 300 ರೂಪಾಯಿ ಆರ್ಡರ್ ಮಾಡಿದೆ. ಟೋಟಲ್ ಬಂದ್ಬಿಟ್ಟು 2350 ರೂಪಾಯಿ ಮಾಡಿದ್ದೀನಿ ಇವತ್ತು ಅರ್ನಿಂಗ್ಸು, 2350 ರೂಪಾಯಿ. ನಿನ್ನೆದಕ್ಕೂ ಇದಕ್ಕೂ ಸ್ವಲ್ಪ ಜಾಸ್ತಿನೇ ಡಿಫ್ರೆನ್ಸ್ ಐತೆ. ಇವತ್ತು ಫುಲ್ ಈ ಕಡೆ ನಮ್ಮ ಏರಿಯಾ ಸೈಡ್ ಭಯಂಕರ ಟ್ರಾಫಿಕ್ ಐತೆ ಗುರು. ನಮ್ಮ ಮಾರತಹಳ್ಳಿ ಸೈಡ್ ಯಾರಾದರೂ ಇದ್ದರೆ ಕಮೆಂಟ್ ಹಾಕಿರಿ, ಟ್ರಾಫಿಕ್ ಹಿಂಗಿರುತ್ತೆ ಏನಂತ ನಿಮ್ಗೆ ಗೊತ್ತಿರುತ್ತೆ. ಈ ಕಡೆ ಮಾತ್ರ ಭಯಂಕರ ಟ್ರಾಫಿಕ್ ಐತೆ. ಇವತ್ತಿನ ಅರ್ನಿಂಗ್ಸ್ ಬಂದ್ಬಿಟ್ಟು 2350. ನನಗೆ ಬೇಜಾರಾಗ್ತೈತೆ ಈ ಅರ್ನಿಂಗ್ಸ್ ನೋಡಿ, ಇನ್ನು ಮಾಡಬೇಕಾಗಿತ್ತು. ಎಲ್ಲಿ ಟ್ರಾಫಿಕಲ್ಲಿ ಸೀರಿಯಸ್ ಆಗಿ ಕಷ್ಟ ಜಾಸ್ತಿ. ಆ ಟ್ರಾಫಿಕ್ದು ವಿಡಿಯೋನು ಬೇಕಾದ್ರೆ ಹಾಕ್ತೀನಿ ನೋಡಿ, ಎಷ್ಟೊಂದು ಟ್ರಾಫಿಕ್ ಐತೆ ಅಂತೇಳಿ. ಅದು
अब क्या करना है, इसको दिखाने कि नहीं दिखाना? ये वाले बेटर लग रहे हैं हमको, अब थोड़ा सा खुश हो जाते हैं।
ಅದ್ರಲ್ಲಿ ಬೇರೆ ಮಳೆ ಬೇರೆ, ಭಯಂಕರ ಮಳೆ ಗುರು. ರೋಡ್ ಯಾವುದು, ಕೆರೆ ಯಾವುದು ಏನು ಕಾಣಿಸ್ತಾ ಇಲ್ಲ, ಆ ರೇಂಜಿಗೆ ಮಳೆ ಬಿದ್ದೈತೆ ಯಪ್ಪ. ಆ ಟ್ರಾಫಿಕ್ಕು ಮಳೆಯಲ್ಲಿ ಜಾಸ್ತಿ ಕಷ್ಟ ಆಗೋಯ್ತು ಇವತ್ತು. ಇವತ್ತು 2350 ಆಗೈತೆ. ನಾಳೆ ಟ್ರೈ ಮಾಡೋಣ. ಇವತ್ತಿನ ಅರ್ನಿಂಗ್ಸ್ ಇಷ್ಟು. ನೀವೇನಂತ ಕೆಳಗೆ ಕಮೆಂಟ್ ಹಾಕಿರಿ, ಅರ್ನಿಂಗ್ಸು ಜಾಸ್ತಿ ಆಯ್ತಾ ಕಮ್ಮಿ ಆಯ್ತಾ ಏನು ಅಂತ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ನೀವೇನಂತ ಕಮೆಂಟ್ ಹಾಕಿರಿ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye.